ನಮಸ್ಕಾರ ಆತ್ಮೀಯರೇ, ಸುವರ್ಣ ಸಂಕಲ್ಪದ ಯೋಗ ಸಂಕಲ್ಪ ವಿಭಾಗಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮಸ್ಕಾರ ರಜನಿಯವರೇ, ಶುಭೋದಯ.
ನಮಸ್ತೆ, ಶುಭೋದಯ ನಿಮಗೂ ಕೂಡ.
ಸೊ
ಆ, ಪ್ರತಿದಿನ ನಾವು ವರ್ಕೌಟು ಮತ್ತು ಆಗದೆ ಇರೋರು ವಾಕಿಂಗು, ಜಾಗಿಂಗು ಎಲ್ಲನೂ ಅವ್ರವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ.
ಕರೆಕ್ಟ್,
ಬಟ್ ಯೋಗ ಅಂತ ಬಂದಾಗ ಫುಲ್ ಬಾಡಿ ವರ್ಕೌಟ್ ಅಂತ ಬಂದರೆ ಏನು ಮಾಡ್ಬೋದು?
ಮನೆಯಲ್ಲೇ ಏನ್ ಮಾಡ್ಬೋದು ಅಂತ, ಜಿಮ್ಗೆ ಹೋಗೋಕ್ಕಾಗಲ್ಲ, ವಾಕಿಂಗ್ ಮಾಡೋಕ್ಕಾಗಲ್ಲ, ಸೊ ಅವತ್ತು ಒಂದು ಒಂದು ಆಕ್ಟಿವಿಟಿ ಮಾಡಿದ್ರೆ ಇಡೀ ದಿನ ಆಕ್ಟಿವ್ ಆಗಿರ್ಬೋದು ಅಂದ್ರೆ ಅದಕ್ಕೆ ಬೆಸ್ಟ್ ಅಂದ್ರೆ ಬೇರೆ ಯಾವುದು ಇಲ್ಲ ಮ್ಯಾಮ್, ಸೂರ್ಯ ನಮಸ್ಕಾರ.
ಹಾಂ, ಮನೆಯಲ್ಲೇ ಏನು ಮಾಡ್ಬೋದು? ಹೌದು. ಹ್ಞೂ ಹ್ಞೂ ಎಸ್.
ಸೂರ್ಯ ನಮಸ್ಕಾರ ನಮ್ಮ ಇಡೀ ದೇಹದ ಪ್ರತಿಯೊಂದು ಅಂಗಾಂಗವನ್ನ ಚೈತನ್ಯಗೊಳಿಸುತ್ತೆ, ಪ್ರತಿಯೊಂದು ಅಂಗಾಂಗವನ್ನ ಹುರುಪುಗೊಳಿಸುತ್ತೆ, ಪ್ರತಿಯೊಂದು ಜಾಯಿಂಟ್ ಅನ್ನ ಆಕ್ಟಿವ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಪ್ರತಿ ಯೋಗ ಸೆಂಟರ್ಗಳಲ್ಲೂ ಯೋಗ ತರಗತಿಗಳಲ್ಲೂ ಫಸ್ಟ್ ಸೂರ್ಯ ನಮಸ್ಕಾರವನ್ನ ಮಾಡಿಸ್ಬಿಡ್ತಾರೆ.
ಹೌದು.
Because ಬೇರೆ ಆಸನವನ್ನ ಮಾಡ್ಲಿಕ್ಕೆ ಇದು ಸಹಾಯ ಆಗುತ್ತೆ, ಬೇರೆ ಆಸನವನ್ನ ಸುಲಭವಾಗಿ ಮಾಡ್ಲಿಕ್ಕೆ ಸೂರ್ಯ ನಮಸ್ಕಾರ ಒಂದು kind of warm up exercise ತರನೇ ಮಾಡಿಸ್ಬೋದು.
ಹ್ಞೂ ಹ್ಞೂ ಹೌದು ಹೌದು.
ಸೊ ಆ ರೀತಿಯಲ್ಲಿ ಹೇಳ್ತಾ ಹೋದ್ರೆ ಡೈಲಿ ನೀವು ಒಂದು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಸೂರ್ಯ ನಮಸ್ಕಾರ ಮಾಡಿದ್ರೆ it's enough. ಆ ದೇಹಕ್ಕೆ
ಸೊ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಯೂಶಲಿ ನಮಗೆ ಶೂಟಿಂಗ್ ಎಲ್ಲ ಇದ್ದಾಗ ವರ್ಕೌಟ್ ಮಾಡೋಕ್ಕಾಗಲ್ಲ, ಎಲ್ಲೂ ಹೊರಗಡೆ ಹೋಗಿ ವಾಕ್ ಮಾಡ್ಕೊಂಡು ಬರೋಕ್ಕಾಗಲ್ಲ ಅನ್ನೋ ಟೈಮ್ ಇದ್ದಾಗ, ಪರಿಸ್ಥಿತಿ ಇದ್ದಾಗ, ಸೊ ನಾನು ಯೂಶಲಿ ಏನು ಮಾಡ್ತಿದ್ದೆ, ಮನೇಲೇ ಒಂದು ಹದಿನೈದು ಸೂರ್ಯ ನಮಸ್ಕಾರ ಮಾಡೋದು, ಹದಿನೈದು ಇಪ್ಪತ್ತು ಆ ಥರ ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಸೊ ಅವತ್ತಿನ ವರ್ಕೌಟ್ ಮುಗೀತು, ಅಲ್ಲೇ ನಿಮಗೆ ಫುಲ್ ಬಾಡಿ ವರ್ಕೌಟ್ ಆಗೋಗ್ಬಿಡುತ್ತೆ.
ಪರಿಸ್ಥಿತಿನಲ್ಲಿ. ಹೌದು, ಹ್ಮ್ ಬೆಸ್ಟ್ ಅದು. ಹ್ಮ್ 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 ಮುಗೀತು ಅಂತ. ಹೌದು, ಹ್ಮ್
ಯಾಕಂದರೆ ಆಮೇಲೆ ಪ್ರತಿ ಒಂದು ಜಾಯಿಂಟ್ಸ್ ಕೂಡ ಸ್ಟ್ರೆಚ್ ಆಗೋಗ್ಬಿಟ್ಟಿರುತ್ತೆ, ಆ್ಯಕ್ಟಿವ್ ಆಗಿಬಿಟ್ಟಿರುತ್ತೆ, ಆಮೇಲೆ ಫುಲ್ ಫ್ಲೆಕ್ಸಿಬಲ್ ಆಗಿಬಿಟ್ಟಿರ್ತೀವಿ ಅವತ್ತಿನ ದಿನಕ್ಕೆ.
ಆಕ್ಟಿವ್ ಆಗುತ್ತೆ. ಹೌದು, ಹ್ಮ್ ಹ್ಮ್ ಏನು ಅವಶ್ಯಕತೆ ಇದೆ ಆ ದಿನಕ್ಕೆ, ಆ ಒಂದು ವರ್ಕೌಟ್ ಅವಶ್ಯಕತೆ ಇದೆ, ಅದು ಕಂಪ್ಲೀಟ್ ಆಗ್ಬಿಡುತ್ತೆ ಅಂತ.
ಹಾಂ ಹಾಂ ಸೊ ಯಾ ಡೆಫಿನೆಟ್.
ಸೊ ಆ ನಿಟ್ಟಿನಲ್ಲಿ ಪ್ರತಿಯೊಬ್ರು ಅಷ್ಟೇ, ನಿಮ್ಗೆ ಎಲ್ಲೋ ಜಿಮ್ಗೆ ಹೋಗಕ್ಕಾಗಿಲ್ಲ, ವಾಕಿಂಗ್ ಮಾಡೋಕ್ಕಾಗಿಲ್ಲ ಅಂದ್ರೆ ಸೂರ್ಯ ನಮಸ್ಕಾರವನ್ನ ನೀವು ಒಂದು ಹದಿನೈದು ಇಪ್ಪತ್ತು ಸೂರ್ಯ ನಮಸ್ಕಾರ ಮಾಡ್ಬಿಟ್ರೆ it's it's enough, ಅದು ಸಾಕು ನಮ್ಗೆ, ಈ ದೇಹಕ್ಕೆ ಇವತ್ತಿಗೆ ಸಾಕು ಅನ್ನೋ ಒಂದು ರೀತಿಯಲ್ಲಿ ಸೂರ್ಯ ನಮಸ್ಕಾರವನ್ನು ಇವತ್ತು ನಾವು ಅಭ್ಯಾಸ ಮಾಡೋಣ.
Yes. ಓಕೆ.
ಎರಡು ಮೂರು ಬಾರಿ ಉಸಿರಾಟವನ್ನ ಗಮನಿಸಿ, ದೇಹವನ್ನ, ಮನಸ್ಸನ್ನ, ಬುದ್ಧಿಯನ್ನ ಸೂರ್ಯ ನಮಸ್ಕಾರವನ್ನ ಮಾಡ್ಲಿಕ್ಕೆ ಸಜ್ಜುಗೊಳಿಸಿ. ಎರಡರಿಂದ ಮೂರು ಬಾರಿ ಉಸಿರಾಟ ಆದ ನಂತರ ಎರಡು ಹಸ್ತವನ್ನು ಜೋಡಿಸಿ ಮೊದಲನೇ ಆಸನ ಪ್ರಣವಾಸನ. ಓಕೆ, ಊರ್ಧ್ವಾಸನ, bend back, inhale, exhale Padahastasana. Inhale ಅಶ್ವಸಂಚಲನಾಸನ, ಬಲಗಾಲ ಹಿಂದೆ, ಸೊಂಟವನ್ನ ಒತ್ತಿ ಎದೆ ಎತ್ತಿ ಮೇಲ್ ನೋಡಿ, ದಂಡಾಸನ. ಎಕ್ಸೇಲ್ ಸಾಷ್ಟಾಂಗ ಪಣಿಪಾದಾಸನ, ಹೋಲ್ಡ್ the breath, ಉಸಿರನ್ನ ತಡೆ ಹಿಡೀರಿ. ಇನ್ಹೇಲ್ ಭುಜಂಗಾಸನ, ಎಕ್ಸೇಲ್ ಪರ್ವತಾಸನ. ಉಸಿರು ತಗೊಳ್ತಾ ಬಲಗಾಲು ಮುಂದೆ, ಅಶ್ವಸಂಚಲನಾಸನ. ಎಕ್ಸೇಲ್ ಪಾದಹಸ್ತಾಸನ. ಇನ್ಹೇಲ್ ಊರ್ಧ್ವಾಸನ, ಎಕ್ಸೇಲ್ ನಮಸ್ಕಾರಾಸನ. ಅರ್ಧ ಆಗಿದೆ, ಇನ್ನು ಅರ್ಧ ಮಾಡೋಣ. ಇನ್ಹೇಲ್ ಊರ್ಧ್ವಾಸನ. ಎಕ್ಸೇಲ್ ಪಾದಹಸ್ತಾಸನ. ಇನ್ಹೇಲ್ ಎಡಗಾಲು ಹಿಂದೆ. Exhale Dandasana. Hold the breath. Ashtanga Sashtanga Pranipadasana. Inhale Bhujangasana. Exhale Parvatasana. Inhale ಎಡಗಾಲು ಮುಂದೆ, ಏಕಪಾದ ಪ್ರಸರಣ. ಎಕ್ಸೇಲ್ ಬಲಗಾಲು ಮುಂದೆ. ಇನ್ಹೇಲ್ ಊರ್ಧ್ವಾಸನ. ಎಕ್ಸೇಲ್ ನಮಸ್ಕಾರಾಸನ. ಕಾಲನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಎರಡು ಕೈಗಳನ್ನು ಅಗಲ ಮಾಡಿ ಕಣ್ಣನ್ನು ಮುಚ್ಚಿ ಉಸಿರಾಟವನ್ನು ಗಮನಿಸಿ. ದೇಹದ ಪ್ರತಿಯೊಂದು ಅಂಗಾಂಗಕ್ಕೂ ಆಗಿರುವಂತಹ ರಕ್ತ ಸಂಚಲನವನ್ನು ಗಮನಿಸಿ. ನಿಧಾನವಾಗಿ ದೇಹವನ್ನು ಸಹಜ ಸ್ಥಿತಿಗೆ ತಗೊಂಡು ಬನ್ನಿ.
ಅದೇ ನೀವು ಹೇಳ್ದಂಗೆ ಹೋಲ್ ಬಾಡಿ ಎಷ್ಟು ರಿಲ್ಯಾಕ್ಸ್ ಆಗಿಬಿಡುತ್ತೆ ಅಂತಂದರೆ ಅವತ್ತಿನ ದಿನಕ್ಕೆ ಏನು ಬೇಕೋ ಅದಷ್ಟು ನಮಗೆ ಈ ಒಂದು ಸೂರ್ಯ ನಮಸ್ಕಾರದಲ್ಲೇ ಸಿಕ್ಬಿಡುತ್ತೆ. ನಾವು ಬ್ಯಾಕ್ ಬೆಂಡಿಂಗ್ ಆಗಿರ್ಬೋದು, ಫ್ರಂಟ್ ಬೆಂಡಿಂಗ್ ಆಗಿರ್ಬೋದು, ಈವನ್ ನೆಕ್ ಕೂಡ ನಾವು ಒಂದು ಆಸನದಲ್ಲಿ ಸ್ಟ್ರೆಚಿಂಗ್ ಮಾಡ್ತೀವಿ ನೆಕ್ಕು.
ಹ್ಮ್ ಹೌದು. ಹ್ಮ್ ನೆಕ್ ಸ್ಟ್ರೆಚಿಂಗ್ ಕೂಡ. ಹೌದು ಹೌದು ಹೌದು
ಸೊ ನಾನು ನಾನು ಸ್ಪೆಷಲಿ ಚೂಸ್ ಮಾಡಿದ್ದು ಸ್ಟ್ರೆಂತನ್ಗೋಸ್ಕರ ನಾನು ಜಿಮ್ ಚೂಸ್ ಮಾಡಿದ್ದು. ಬಟ್ ನನಗೆ ಫ್ಲೆಕ್ಸಿಬಿಲಿಟಿ ಕಳ್ಕೊಳ್ಳೋದಕ್ಕೆ ನಂಗೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ, because ಹೆಣ್ಮಕ್ಳು ಯಾವಾಗಲೂ ಫ್ಲೆಕ್ಸಿಬಲ್ ಆಗಿರಬೇಕು.
ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ನನ್ನ yeah
ನೀವು ಡಾನ್ಸರ್ ಕೂಡ, ನಿಮ್ಗೆ ಆ ಫ್ಲೆಕ್ಸಿಬಿಲಿಟಿ ತುಂಬ ಬೇಕು, ಬಟ್ ನೀವು ಅದನ್ನು ಪಡೆದಿದ್ದೀರಾ ಕೂಡ. ಸೊ ಆ ನಿಟ್ಟಿನಲ್ಲಿ ನಿಮಗೆ ಭಗವಂತ ಇನ್ನೂ ಆಶೀರ್ವಾದವನ್ನು ಮಾಡಲಿ, ನಿಮಗೂ ಒಳ್ಳೆಯದಾಗಲಿ.
thank you so much ma'am, thank you, thank you, thank you ma'am, thank you.
Thank you, thank you. ಆತ್ಮೀಯರೇ, ರಜನಿಯವರು ತುಂಬ ಸುಂದರವಾಗಿ ಸೂರ್ಯ ನಮಸ್ಕಾರವನ್ನು ನಮ್ಮ ಜೊತೆಗೆ ಮಾಡಿದ್ರು. ತುಂಬ ಫ್ಲೆಕ್ಸಿಬಲ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮಾಡೋದ್ರಿಂದ ಅವ್ರ ದೇಹವನ್ನು, ಆರೋಗ್ಯವನ್ನು ಅವರು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕೂಡ ಮಾಡೋಣ, ನಾವು ಕೂಡ ಆರೋಗ್ಯವಾಗಿರೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ.